ಇವತ್ತಿನ ನಮ್ಮ ಪಯಣ ಹೊರಟಿರುವಂಥದ್ದು ಕಬ್ಬಾಳಮ್ಮ ದೇವಸ್ಥಾನ ಕಬ್ಬಾಳಿಗೆ. ಎಲ್ಲರಿಗೂ ಕೂಡ ಕಬ್ಬಾಳಮ್ಮನ ದೇವಸ್ಥಾನಕ್ಕೆ ಸ್ವಾಗತ. ನಾನು ಯಾಕೆ ಮೊದಲು ಇವರಿಂದನೇ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ ಅಂತಂದರೆ, ಪ್ರತಿ ಸಲ ನಾನು ದೇವಸ್ಥಾನಕ್ಕೆ ಬಂದಾಗ ಇವರಿಂದನೇ ನಾನು ಹೂವನ್ನ ತಗೊಳ್ಳೋದು. ನೀವು ಕಬ್ಬಾಳಮ್ಮನ ದೇವಸ್ಥಾನದ ಸುತ್ತ ಇರುವಂತಹ ಅಂಗಡಿಗಳನ್ನು, ಮಳಿಗೆಗಳನ್ನು ನಾನು ಮೊದಲು ತೋರಿಸ್ತಾ ಇದ್ದೇನೆ. ಎಷ್ಟೊಂದು ಮಳಿಗೆಗಳಿದ್ರು ಕೂಡ ನಾನು ಇವ್ರ ಹತ್ರನೇ ನಾನು ಪ್ರತಿ ಸಲ ಹೂವನ್ನ ತಗೊಂಡು ಹೋಗೋದು. ನನಗೆ ಇವ್ರು ನೋಡಿದ್ರೆ ಕಬ್ಬಾಳಮ್ಮನ ಥರನೇ ಫೀಲ್ ಆಗುತ್ತೆ, ಹಾಗಾಗಿ ನಾನು ಇವ್ರ ಹತ್ರನೇ ಹೂವನ್ನ ತಗೊಂಡು ಹೋಗ್ತೀನಿ. ಸೊ ಕಬ್ಬಾಳಮ್ಮನ ದೇವಸ್ಥಾನದ ಬಗ್ಗೆ ಹೇಳಬೇಕು ಅಂತಂದರೆ, ಕಬ್ಬಾಳಮ್ಮನ ದೇವಸ್ಥಾನ ಕರ್ನಾಟಕ ರಾಜ್ಯದಲ್ಲಿ ಪ್ರಸಿದ್ಧವಾದ ಸ್ಥಳೀಯ ದೇವತೆ ಕಬ್ಬಾಳಮ್ಮನಿಗೆ ಅರ್ಪಿಸಲ್ಪಟ್ಟಿರುವಂತಹ ಒಂದು ಪುಣ್ಯ ಸ್ಥಳವಾಗಿದೆ. ಈಗ ಈ ದೇವಸ್ಥಾನ ಒಂದು ಶಕ್ತಿಪೀಠವಾಗಿ ಕೂಡ ಗುರುತಿಸ್ಕೊಳ್ತಾ ಇದೆ. ಈ ದೇವಾಲಯವು ವಿಶೇಷವಾಗಿ ಗ್ರಾಮೀಣ ಪ್ರದೇಶದಲ್ಲಿ ದೇವತಾ ಭಕ್ತಿಯ ಕೇಂದ್ರವಾಗಿ ಕಾರ್ಯನಿರ್ವಹಿಸುತ್ತಿದೆ. ಈ ದೇವಸ್ಥಾನದಲ್ಲಿ ವಿಶೇಷವಾಗಿ ಹಲವಾರು ಉತ್ಸವಗಳು ನಡೆಯುತ್ತೆ. ಅದರಲ್ಲೂ ಕೂಡ ಶಿವರಾತ್ರಿ ಟೈಮಲ್ಲಿ ಇಲ್ಲಿ ನಡೆಯುವಂತಹ ಒಂದು ಜಾತ್ರೆ, ಅದರಲ್ಲೂ ಕೂಡ ಸಿಡಿ ಕಾರ್ಯಕ್ರಮ ನಡೆಯುತ್ತೆ, ಸಿಡಿ ಉತ್ಸವ ನಡೆಯುತ್ತೆ. ಜೊತೆಗೆ ಈಕೆ ಒಂದು ಏನು ದೇವಸ್ಥಾನದಲ್ಲಿ ಸುಬ್ರಹ್ಮಣ್ಯನ ವಿಗ್ರಹವೂ ಕೂಡ ಇಲ್ಲಿದೆ, ಕಾಲಭೈರವನ ವಿಗ್ರಹವನ್ನು ಕೂಡ ಇದೆ, ಏಕದಂತನ ವಿಗ್ರಹವೂ ಕೂಡ ಇದೆ, ಹಾಗೂ ಕಬ್ಬಾಳಮ್ಮನ ಹಳೆಯ ಮೂರ್ತಿ ಕೂಡ ಈ ದೇವಸ್ಥಾನದಲ್ಲಿ ಇರುವುದು ವಿಶೇಷವಾಗಿದೆ. ಈ ದೇವಸ್ಥಾನದಲ್ಲಿ ದೇವಿಯ ಆರಾಧನೆಗೆ ಪ್ರತಿದಿನ ಸಾವಿರಾರು ಜನ ಭಕ್ತರು ಬರ್ತಾರೆ. ನಾನು ಹೋಗಿದ್ದದ್ದು ಬುಧವಾರ ಆಗಿದ್ದರಿಂದ ಕಡಿಮೆ ಜನ ಇದ್ದರು, ಹಾಗಾಗಿ ದೇವಸ್ಥಾನದಲ್ಲಿ ಈಸಿಯಾಗಿ ನನಗೆ ಶೂಟಿಂಗ್ ಮಾಡೋದಕ್ಕೆ ಅವಕಾಶ ಸಿಕ್ತು. ಈ ದೇವಸ್ಥಾನದಲ್ಲಿ ತಮ್ಮ ಇಚ್ಛೆಗಳನ್ನು ಪೂರೈಸ್ಕೊಳ್ಳೋದಕ್ಕೆ ಹಲವಾರು ಜನ ಹಲವಾರು ರೀತಿಯಾದಂಥ ಒಂದು ಹರಕೆಗಳನ್ನು ಕಟ್ಕೊಂಡಿರ್ತಾರೆ. ಎಲ್ಲ ಹರಕೆಗಳನ್ನು ಎಲ್ಲರನ್ನೂ ಕೂಡ ತನ್ನ ಮಕ್ಕಳಂತೆ, ಯಾವುದೇ ಜನಾಂಗ ಯಾವುದೇ ಜಾತಿ ಏನು ಕೂಡ ಇಲ್ಲಿ ಏನೋ ಲೆಕ್ಕಕ್ಕೆ ಬರಲ್ಲ. ಯಾಕೆ ಅಂತಂದರೆ ಎಲ್ಲರನ್ನೂ ಕೂಡ ನೀವು ಏನು ದೇವಸ್ಥಾನದಲ್ಲಿ ಒಂದೇ ಥರ ನೋಡ್ತಾರೆ, ಎಲ್ಲ ದೇವಸ್ಥಾನದಲ್ಲೂ ಒಂದೇ ಥರ ನೋಡ್ತಾರೆ. ಆದರೆ ಈ ದೇವಸ್ಥಾನದಲ್ಲಿ ಇನ್ನೂ ಸ್ಪೆಷಲ್ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಈ ದೇವಸ್ಥಾನದಲ್ಲಿ ಕಬ್ಬಾಳಮ್ಮ ಸಾಕ್ಷಾತ್ ನೆಲೆಸಿದ್ದಾಳೆ ಅಂತಲೇ ಅಲ್ಲಿರೋ ಜನಗಳು ನಂಬಿದ್ದಾರೆ. ನನಗಂತೂ ನನಗೆ ನನಗಂತೂ ಈ ದೇವಸ್ಥಾನ ಅಂದರೆ ತುಂಬ ಪರ್ಸ್ನಲಾಗಿ ತುಂಬ ಇಷ್ಟ. ಯಾಕೆ ಅಂತಂದರೆ ನನ್ನ ಏನು ನನಗೇನೇ ಇವತ್ತು ಯಶಸ್ಸಿದೆ ಅಂತಂದರೆ ಅದರ ಕಾರಣನೇ ಕಬ್ಬಾಳಮ್ಮನೇ ಆಗಿರ್ತಾಳೆ. ಕಬ್ಬಾಳಮ್ಮನ ದೇವಸ್ಥಾನ ಎಷ್ಟೊಂದು ಕಡೆ ಇದೆ, ಆದರೆ ಈ ದೇವಸ್ಥಾನಕ್ಕೆ ತನ್ನದೇ ಆದಂತಹ ಇತಿಹಾಸ, ಪೌರಾಣಿಕ ಕಥೆಗಳು ಕೂಡ ಇದೆ. ಈಕೆ ಇಲ್ಲಿ ಬಂದು ನೆಲೆಸಿರುವಂತಹ ಕಥೆಗಳನ್ನು ಎಷ್ಟೊಂದು ಕತೆ ಕಥೆಗಳಿದ್ರ ಇದು ದೇವಸ್ ಈ ದೇವಿಯ ಬಗ್ಗೆ ಇದೆ. ಹಾಗೂ ಈ ದೇವಸ್ಥಾನದಲ್ಲಿ ಏನು ಅಂತಂದರೆ ತಡೆ ಓಡಿಸೋದ್ರಿಂದ ಹಾಗೂ ಈ ದೇವಸ್ಥಾನದ ದೃಷ್ಟಿನ ತೆಗೆಸೋದ್ರಿಂದ ದೃಷ್ಟಿ ನಿವಾರಣೆ ಹಾಗೂ ತಡೆ ಏನೋ ಕೂಡ ಹೋಗುತ್ತೆ ಅನ್ನೋದು ಕೂಡ ಇಲ್ಲಿರುವ ಒಂದು ಜನಗಳ ಒಂದು ನಂಬಿಕೆಯಾಗಿದೆ. ಮತ್ತು ನಾನು ಈ ದೇವಸ್ಥಾನ ಮುಗಿಸ್ಕೊಂಡು ಹೋಗಬೇಕಾದ್ರೆ ಅಲ್ಲಿ ಹೊಂಗನೂರು ಕೆರೆ ಹತ್ರ ಒಂದು ವೀಡಿಯೋನ ಮಾಡ್ಕೊಳ್ಳೋಕ್ಕೆ ನನಗೆ ಅವಕಾಶ ಸಿಕ್ತು. ಆ ಹೊಂಗನೂರು ಕೆರೆ ನೋಡ್ತಾ ಇದ್ದರೆ ನನಗೆ ಬೆಳಗ್ಗೆ ಬೆಳಗ್ಗೆ ನಾನು ಹೋಗಿದ್ದರಿಂದ ತುಂಬ ಸುಂದರವಾಗಿ ಅದು ಕಾಣಿಸ್ತಾ ಇತ್ತು. ಆ್ಯಕ್ಚುಲಿ ಇನ್ನೂ ತುಂಬ ದೊಡ್ಡ ಮಟ್ಟದಲ್ಲಿ ಏನು ಆ ಒಂದು ಕೆರೆ ತುಂಬಿರ್ತಿತ್ತು. ಆದರೆ ಕಾರಣಾಂತರಗಳಿಂದ ಆ ಕೆರೆ ಸ್ವಲ್ಪ ನೀರು ಕಡಿಮೆ ಅಂತ ಕಾಣಿಸ್ತಿದ್ರು ಕೂಡ ಅದು ಏನೋ ಆ ಒಂದು ನೋಟವನ್ನು ಎಷ್ಟು ಸಲ ನೋಡಿದ್ರೂ ಕೂಡ ಸಾಕಾಗ್ತಿರ್ಲಿಲ್ಲ. ಸೊ ಕಬ್ಬಾಳಮ್ಮ ದೇವಿ ಹೀಗೆ ಎಲ್ಲರನ್ನೂ ಹರಸ್ತಾ ಇರಲಿ ಅಂತ ನಾನೆಲ್ಲರಲ್ಲಿ ದೇವಿನಲ್ಲಿ ಕೇಳ್ಕೊತೀನಿ.